ಲಿಂಗ ಉರುಪ್ ಜವರ ಅವರಿಗೆ ನೋಟಿಸ್ ಕೊಡ್ತಾರೆ, ನಿಮ್ಮ ಭೂಮಿಯನ್ನ ನಾವು ಭೂಸ್ವಾಧೀನ ಮಾಡ್ಕೊಂತ ಇದ್ದೀವಿ, ನಿಮ್ಮದೇನಾದ್ರೂ ತಕರಾರಿದ್ರೆ ಹದಿನೈದು ದಿವಸದೊಳಗಡೆ ಸಲ್ಲಿಸಿ ಅಂತ ಹೇಳ್ತಾರೆ. ಲಿಂಗ ಉರುಪ್ ಲಿಂಗ ಉರುಪ್ ಜವರ, ಹೌದು, ಅವ್ರ ಪರವಾಗಿ ಮಲ್ಲಯ್ಯ ಮಲ್ಲಯ್ಯ ಅನ್ನೋರು ಆ ನೋಟಿಸ್ನ ರಿಸೀವ್ ಮಾಡ್ತಾರೆ. ಅದಾದ ನಂತರ ಯಾವುದೇ ತಕರಾರು ಬರಲ್ಲ ಅವ್ರ ಕಡೆಯಿಂದ, ಭೂಮಾಲೀಕರಿಂದ ಯಾವುದೇ ತಕರಾರು ಬರಲ್ಲ. ಅದಾದ ಮೇಲೆ ತಕ ಮೂವತ್ತು ಮೂರು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಒಂದು ಅವಾರ್ಡ್ ನಿರ್ಣಯ ಆಗುತ್ತೆ. ಮೂವತ್ತು ಮೂರು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಒಂದು ಅವಾರ್ಡ್ ನೋಟಿಸ್ ಕೊಡ್ತಾರೆ. ಮೂರು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಒಂದು ಅವಾರ್ಡ್ ನೋಟಿಸ್ ಕಳಿಸ್ತಾರೆ. ಇಪ್ಪತ್ನಾಲ್ಕು ಸಾವಿರದ ನಿಮ್ಮ ಭೂಮಿಯನ್ನ ಮೂರು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ, ಮೂರು ಎಕರೆ ಹದಿನಾರು ಗುಂಟೆ ಜಮೀನಿಗೆ. ಇದಾದ ಮೇಲೆ ಎರಡು ಸಾವಿರದ ನಾಲ್ಕರಲ್ಲಿ ಇದೇ ಭೂಮಿನ ಪಾರ್ವತಿಯವರ ಅಣ್ಣ ಮಲ್ಲಿಕಾರ್ಜುನ ಸ್ವಾಮಿಯವರು ಆ ಜಮೀನ ಖರೀದಿ ಮಾಡ್ತಾರೆ. ನೋಟಿಫಿಕೇಶನ್ ಆಗಿದೆ, ಮಾರಾಟ ಮಾಡಿದಂತ ಜಾಗನ
ಬಡಾವಣೆ ಆಗಿದೆ,
ಸೈಟ್ಗಳು ಮಾರಿದ್ದಾರೆ.
ಸೈಟ್ಗಳು ಮಾರಿದರೆ, ಮಾರಾಟ ಮಾಡಿದಂತ ಜಾಗನ ಪ್ರಾಧಿಕಾರ ಕಾನೂನುಬದ್ಧವಾಗಿ ಮಾರಾಟನೇ ಮಾಡಿಬಿಟ್ಟು ಹಕ್ಕನ್ನು ವರ್ಗಾವಣೆ ಮಾಡಿದ ಮೇಲೆ ಅದೇ ಭೂಮಿನ ಇದೇ ಸಿದ್ದರಾಮಯ್ಯನವರ ಧರ್ಮಪತ್ನಿಯವರ ಅಣ್ಣ ತಗೊಂತಾರೆ.
ಬೈಡೌಣೆ ಆಗಿದೆ, ಹಂಚಿಕೆ ಆಗಿದೆ.
ಸಾವಿರದ ಒಂಬೈನೂರ ಖರೀದಿ ಮಾಡ್ತಾರೆ. ಹೌದು, ಒಂಬತ್ತು ಲಕ್ಷದ ಐವತ್ತು ಒಂಬತ್ತು ಲಕ್ಷದ ಸಾರಿ ಐದು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿಗೆ ಖರೀದಿ ಮಾಡ್ತಾರೆ. ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಇಪ್ಪತ್ತೈದು ಎಂಟು ಎರಡು ಸಾವಿರದ ನಾಲ್ಕರಲ್ಲಿ.
ಡಿ ಡಿನೋಟಿಫೈಡ್ ಲ್ಯಾಂಡ್
ಅಂದರೆ ಮಲ್ಲಿಕಾರ್ಜುನ ಅಂದರೆ ಡಿನೋಟಿಫೈ ತೊಂಬತ್ತೆಂಟರಲ್ಲಿ ಡಿನೋಟಿಫೈ ಆಗೋಗ್ಬಿಡ್ತಲ್ಲ. ನಾವು ಕೇಳಬೇಕು ಈಗ ಪ್ರಶ್ನೆನ, ಮಾನ್ಯ ಮುಖ್ಯಮಂತ್ರಿಗಳು ನೀವು ಕೇಳ್ಬೇಕು ಇವಾಗ.
ಅವ್ರದ್ದಾಗುತ್ತಲ್ಲಿ. ಈ ಡಿನೋಟಿಫೈ ಆದ್ಮೇಲೆ ನಮ್ದೇ ಆಗುತ್ತೆ.
ಬಹುಮುಖ್ಯವಾದ ವಿಷಯ ಇನ್ನೊಂದು ವಿಷಯ ನೋಡಿ ಕೇಳ್ಕೊಳ್ಳಿ ದಯಮಾಡಿ. ಹದಿನೈದು ಏಳು ಎರಡು ಸಾವಿರದ ಐದರಲ್ಲಿ ಇದೇ ಭೂಮಿಗೆ, ದಯವಿಟ್ಟು ಕೇಳಿ, ಸುಮ್ಮನೆ ಇರಿ ಮಾತಾಡ್ಬಿಟ್ಟು ದಯವಿಟ್ಟು ಪ್ಲೀಸ್.
ಏ ಗುರು, ಸ್ವಲ್ಪ ತಡಿಯಪ್ಪ, ಕೊಂಬಿಡ್ತ.
ಹದಿನೈದು ಏಳು ಎರಡು ಸಾವಿರದ ಐದರಲ್ಲಿ ಇದೇ ಭೂಮಿನೇ ಜಿಲ್ಲಾಧಿಕಾರಿಗಳು ಭೂ ಪರಿವರ್ತನೆ ಮಾಡ್ತಾರೆ. ಇವರು ಭೂ ಪರಿವರ್ತನೆಗೆ ಯಾರು ಅರ್ಜಿ ಹಾಕ್ತಾರೆ? ಇವರ ಅಣ್ಣ, ಪಾರ್ವತಿಯವರ ಅಣ್ಣ ಅರ್ಜಿ ಹಾಕ್ತಾರೆ. ಮರಿಲಿಂಗಯ್ಯನವರು, ಮಲ್ಲಿಕಾರ್ಜುನ ಸ್ವಾಮಿಯವರು ಅರ್ಜಿ ಹಾಕಿ ಎರಡು ಸಾವಿರದ ಐದರಲ್ಲಿ ಇದೇ ಜಾಗನೇ ಭೂ ಪರಿವರ್ತನೆ ಮಾಡ್ತಾರೆ. ಭೂ ಪರಿವರ್ತನೆ ಮಾಡಬೇಕಾದ್ರೆ ಜಿಲ್ಲಾಧಿಕಾರಿಗಳು, ತಹಸೀಲ್ದಾರು, ಎ ಸಿ ಸ್ಥಳ ಪರಿಶೀಲನೆ ಮಾಡಿ ವರದಿ ಕೊಟ್ಟು ಭೂಮಿ ಕುಲ್ಲ ಖಾಲಿ ಇದೆಯಾ ಇಲ್ವಾ ಅಂತ ಪರಿಶೀಲನೆ ಮಾಡಿಕೊಂಡು ಅವರು ಮಾಡಬೇಕಾದದ್ದು ಕರ್ತವ್ಯ ಜಿಲ್ಲಾಧಿಕಾರಿದು. ಹಾಗೂ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೋಗಿ ಸರ್ವೆ ಗಡಿ ಗುರುತು ಮಾಡಿ, ಸರ್ವೆ ನಂಬರ್ ಮುನ್ನೂರ ಹದಿನಾರರಲ್ಲಿ ಎಲ್ಲರ ಗಡಿ ಗುರುತು ಮಾಡಿ ಗಡಿ ಗುರುತು ಮಾಡಿ ಅಲ್ಲಿ ಕೆಂಪು ಬಾವುಟಗಳನ್ನು ಹಾಕಿ ವಶಕ್ಕೆ ಖಾಲಿ ಇದೆಯಾ ಕುಲ್ಲ ಅನ್ನೋದು ಪರಿಶೀಲನೆ ಮಾಡಬೇಕಾಗಿದೆ. ಯಾರ ಕರ್ತವ್ಯ?
ಸೊ ಅಂದರೆ ಎರಡು ಸಾವಿರದ ಐದರಲ್ಲೂ ಸಹ ಜಿಲ್ಲಾಧಿಕಾರಿಗಳು ಅವರು ಕರ್ತವ್ಯ ಲೋಪ ಮಾಡಿದ್ದಾರೆ. ಯಾಕೆ? ಎರಡು ಸಾವಿರದ ಮೂರರಲ್ಲೇ ಆಲ್ರೆಡಿ ಜಾಗನ ಪರಭಾರೆ ಮಾಡಿದ್ದಾರೆ. ಲೇಔಟ್ ಫಾರ್ಮೇಷನ್ ಮಾಡಿ, ಸೈಟ್ ಮಾಡಿ, ಯು ಜಿ ಡಿ ಮಾಡಿ, ಕೆ ಇ ಬಿ ಸಂಪರ್ಕ ಕೊಟ್ಟು ಎಲ್ಲನೂ ಕೊಟ್ಟಿರಬೇಕಾದಂಥ ಜಾಗನ ಹೆಂಗೆ ಜಿಲ್ಲಾಧಿಕಾರಿಗಳು ಭೂ ಪರಿವರ್ತನೆ ಆದೇಶ ಹೊರಡಿಸ್ತಾರೆ? ಯಾವ ಆಧಾರದ ಮೇಲೆ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿರೋ? ಈ ಭೂಮಿಯನ್ನ, ಇದೇ ಭೂಮಿಯನ್ನ ಇವ್ರೇನ್ ಮಾಡ್ತಾರೆ, ಖರೀದಿ ಮಾಡ್ತಾರೆ. ಅಂದ್ರೆ ಇವರು ದಾನಪತ್ರದ ಮುಖಾಂತರ ಎರಡ್ ಸಾವಿರದ ಹತ್ತರಲ್ಲಿ ಇದೇ ಸಿದ್ದರಾಮಯ್ಯನವರು ತಗೋತಾರೆ, ಬರ್ತದೆ ಅವರಿಗೆ ದಾನಪತ್ರದ ಮುಖಾಂತರ ಬರುತ್ತೆ. ಅಣ್ಣ ತಂಗಿಗೆ ದಾನಪತ್ರದ ಮುಖಾಂತರ ಆರು ಹತ್ತು ಎರಡು ಸಾವಿರದ ಹತ್ತರಲ್ಲಿ. ನೋಡಿ, ಇನ್ನೊಂದು ಬಹುಮುಖ್ಯವಾದ ವಿಷಯ, ಈ ದಾನಪತ್ರದಲ್ಲಿ ಏನು ಬರ್ಕೊಟ್ಟಂತಹ ವ್ಯಕ್ತಿ ಇದಾರಲ್ಲ ಮಲ್ಲಿಕಾರ್ಜುನ ಸ್ವಾಮಿ, ಅವ್ರ ಮನೆ ಅಡ್ರೆಸ್ ಬಂದು ಒನ್ ಟೂ ಫೋರ್ ಫೈವ್ ಕಾಂತರಾಜು ರಸ್ತೆ, ಮೂರನೇ ರಸ್ತೆ, ಮೂರನೇ ಅಡ್ಡ ರಸ್ತೆ, ತೊಳಚಿಕೊಪ್ಪಲು, ಅಂದ್ರೆ ಸಿದ್ದರಾಮಯ್ಯನವರ ಮನೆ. ಇದರಲ್ಲಿ ಮುಂದೆ ಖರೀದಿ ಮಾಡಿದ್ರಲ್ವಾ, ಖರೀದಿ ಮಾಡ್ಬೇಕಾದ್ರು ಇದೇ ಸಿದ್ದರಾಮಯ್ಯನವ್ರ ಮನೆ ಅಡ್ರೆಸ್ ಇರೋದು ಒನ್ ಟೂ ಫೋರ್ ಫೈವ್ ಹಳೆ ಮನೆ. ಯಾರು ಭಾನವಿ ಹಾಸ್ಪಿಟ್ಲ್ ನರಸೇಗೌಡರ ಮನೆ ಪಕ್ಕದಲ್ಲೇ ಸಿದ್ದರಾಮಯ್ಯವ್ರದ್ದು ಮೊದಲು ಮನೆ ಇದ್ದಿದ್ದು, ಖರೀದಿ ಅದನ್ನು ಮಾರಾಟ ಮಾಡಿದ್ರು ತೊಂಬತ್ತಾರರಲ್ಲಿ. ಅದೇ ಮನೆ ಅಡ್ರೆಸ್ಸಲ್ಲಿ ಖರೀದಿ ಮಾಡಿದಂಥದ್ದು, ಅದೇ ಅಡ್ರೆಸ್ಸಲ್ಲಿ ಮಲ್ಲಿಕಾರ್ಜುನ ಕೊಟ್ಟಿರೋದು, ದಾನಪತ್ರದಲ್ಲೂ ಅದೇ ಅಡ್ರೆಸ್ ಇದೆ. ಅಂದರೆ ನಾನು ಹೇಳ್ತಾ ಇರೋದು ನಾನು ಹೇಳ್ತಾ ಇರೋದು ಇವರು ಇವ್ರದೇ ಬೇನಾಮಿ ಅಂತ ಯಾಕಿಲ್ಲ ಹೇಳ್ಬಾರ್ದು ನಾನು. ಹಾಗಾದ್ರೆ ಇವ್ರದೇ ಸರ್ಕಾರ ಇತ್ತು ತೊಂಬತ್ತೆಂಟರಲ್ಲಿ, ಭೂಮಾಲೀಕನಿಗೆ ಪರಿಹಾರ ಹೋಗೋದು ಇನ್ನೊಂದು ಮಾಡಿಸ್ಕೊಡ್ಬೋದಿತ್ತು ಇವರು. ಭೂಮಾಲೀಕನಿಗೆ ಒಂಬತ್ತು ಲಕ್ಷದ ಐವತ್ತು ಸಾವಿರ ಹಣ ಕೊಟ್ಬಿಟ್ಟು ಈ ಸ್ಕೀಮ್ನಲ್ಲಿ ದುಡ್ಡು ಹೊಡೆಯ ದುಡ್ಡು ಸಂಪಾದನೆ ಮಾಡೋ ಉದ್ದೇಶ ಇಟ್ಕೊಂಡು ಅವ್ರು ಮಾಡಿದ್ದಾರೆ ಅಂತ ನನ್ನ ಆಪಾದನೆ.